ಬಿಸಿಎನ್ ವಿಜನ್ ವಿದ್ಯಾಸಂಸ್ಥೆಯ ಕಾರ್ಯಾಗಾರದ ಸದುಪಯೋಗ ಪಿಯುಸಿ ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಲಕ್ಷ್ಮೇಶ್ವರ: ಮುಂದಿನ 20 ದಿನಗಳಲ್ಲಿ ಬರುವ ಪಿಯುಸಿ ಪರೀಕ್ಷೆಯನ್ನು ವಿದ್ಯಾರ್ಥಿಗಳು ಧೈರ್ಯದಿಂದ ಎದುರಿಸಿ ಉತ್ತಮ ಅಂಕಗಳನ್ನು ಪಡೆದು ಉತ್ತೀರ್ಣರಾಗಲು ಬಿಸಿಎನ್ ವಿದ್ಯಾಸಂಸ್ಥೆಯವರು ಹಮ್ಮಿಕೊಂಡಿರುವ ವಿಶೇಷ ಕಾರ್ಯಾಗಾರದ ಸದುಪಯೋಗವನ್ನು ಎಲ್ಲಾ ಕಾಲೇಜು ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಿ ಎಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸವಣೂರು ರಸ್ತೆಯಲ್ಲಿ ಬರುವ ಬಿಸಿಎನ್ ವಿಜನ್ ವಿದ್ಯಾಸಂಸ್ಥೆ ವತಿಯಿಂದ ಪಿಯುಸಿ ವಿದ್ಯಾರ್ಥಿಗಳಿಗೆ ನಡೆದ ಒಂದು ದಿನದ ಕಾರ್ಯಾಗಾರವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಬಿಸಿಎನ್ ವಿಜನ್ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಲೋಹಿತ್ ನೆಲವಿಗಿ, ಸಂಸ್ಥೆಯ ಶಿಕ್ಷಕ ವೃಂದದವರು ಸೇರಿದಂತೆ ತಾಲೂಕಿನ ಎಲ್ಲಾ ಕಾಲೇಜಿನ ಪಿಯುಸಿ ವಿದ್ಯಾರ್ಥಿಗಳು ಕಾರ್ಯಾಗಾರದ ಸದುಪಯೋಗ ಪಡೆದುಕೊಂಡರು.
ಅಂತದ್ದು ಮುಂದಿನ ದಿನಮಾನದಲ್ಲಿ ನಾನು ಡಿಗ್ರಿ ಮಾಡಬೇಕಾಗಿದೆ, BCom ಮಾಡಬೇಕಾಗಿದೆ, ಇವತ್ತು ಸೈನ್ಸ್ ಮಾಡಿದಂಥ ವಿದ್ಯಾರ್ಥಿಗಳು ಇಂಜಿನಿಯರ್ ಆಗಬೇಕಾಗಿದೆ, ಮೆಡಿಕಲ್ ಮಾಡ್ಕೊಳ್ಳೋರಿದ್ದಾರೆ. ಅಂಥವ್ರಿಗೆಲ್ಲರಿಗೂ ಸಹಿತ ಇವತ್ತು ಇದು ಭವಿಷ್ಯವನ್ನ ಕಟ್ಟುವಂತ ಒಂದು ದಾರಿ ಇದು. ಇದರಲ್ಲಿ ಏನಾದರೂ ಸ್ವಲ್ಪ ಎಡವಟ್ಟು ಮಾಡಿದ್ರೆ ಎಲ್ಲ ದಾರಿಗಳು, ಮುಂದಿರುವಂತ ದಾರಿಗಳು ತಪ್ಪೋಗ್ಬಿಡ್ತದೆ. ಸರಳವಾಗಿರುವಂತ ದಾರಿ ಈಗಿದೆ. ನೀವೇನಾದ್ರು ಇದರಲ್ಲಿ ಎಡವಟ್ಟು ಮಾಡ್ಕೊಂಡ್ರೆ ಅದೇನಂತಾರಲ್ಲ, ಎಲ್ಲ ಜಾಯಿಂಟ್ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲ್ಲ. ಈಗ ಕುಂಭಮೇಳ ನಡೆಯುತ್ತಲ್ಲ, ಕುಂಭಮೇಳದಲ್ಲಿ ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಅಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ಹತ್ತತ್ತು ಕೋಟಿ ಜನ ಅಲ್ಲಿ ಸೇರ್ತಾ ಇದ್ದಾರೆ. ಅಂತ ಒಂದು ಗೊಂದಲದಲ್ಲಿ ಸೇರ್ಕೋಬೇಕಾಗತ್ತೆ. ನೋಡಿ, ನಮ್ಮ ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳಲ್ಲಿ ವಿಶೇಷವಾಗಿ ಉಳಿದಿರುವಂತಹ 20 ದಿನಗಳನ್ನ ನೀವು ಸದುಪಯೋಗ ತಗೋಬೇಕು. ಇದರ ಸದುಪಯೋಗ ತಗೊಳ್ಳೋದ್ರಿಂದ ಮುಂದಿನ ಘಟ್ಟದಲ್ಲಿ ಒಳ್ಳೆಯ ಒಂದು ಬೆಳವಣಿಗೆ ಆಗ್ತದೆ. ಇನ್ನು ಉಳಿದಿರೋದು ಎಷ್ಟು? ಮಾರ್ಚ್ ಎಷ್ಟನೇ ತಾರೀಕು ಸರ್ ಎಕ್ಸಾಮು? 1ನೇ ತಾರೀಕು, ಅಂದ್ರೆ 20 ದಿನನೇ. ನಮ್ಮ ವಿದ್ಯಾರ್ಥಿಗಳು, ನಮ್ಮ ಗ್ರೂಪ್ನವರು, ನಮಗೆ ಸೇರಿದವರು, ಇವತ್ತು ಬುಕ್ ಮುಟ್ಟಾಕತ್ತೀವಿ ನಾವು. ಅಂಥವ್ರಿಗೆ ಕೇಳ್ಕೊಳ್ಳೋದು ಏನಂದ್ರೆ, ಈ 20 ದಿನ ನೀವು ಸದುಪಯೋಗ ತಗೋಬೇಕು. ನೀವು ಪಾಸ್ ಆಗೋದು ಖಂಡಿತನೇ, ಪಾಸ್ ಆಗೋದು ಖಂಡಿತ, ಅದರಲ್ಲಿ ಡೌಟ್ ಇಲ್ಲ. ಆದ್ರೆ 60ರಿಂದ 70% ತಗೊಂಡು ಸಾಧನೆ ಮಾಡಬೇಕಾಗಿದೆ. ಎರಡನೇದಾಗಿ ಪ್ರತಿಯೊಂದು ಕಾಲೇಜಿನ ರಿಸಲ್ಟು 100ಕ್ಕೆ 100 ಆಗಬೇಕು, 100ಕ್ಕೆ 100. ಯಾರು ಫೇಲ್ ಆಗಬಾರ್ದು. ಹಾಗಾಗಿ ಉಳಿದಿರುವಂತ 20 ದಿನವನ್ನ ನೀಟಾಗಿ ಪ್ಲಾನ್ ಮಾಡಿಕೊಂಡು ಪ್ರತಿಯೊಂದು ವಿಷಯವನ್ನ ಪ್ರತಿದಿನ ಓದುವ ಹಾಗೆ ಸುಮಾರು ಅಟ್ಲೀಸ್ಟ್ 2 ಗಂಟೆ. 2 ಗಂಟೆ ಹೆಂಗೆ ಕುಂದಿರ್ಬೇಕು ಸರ್, 12 ತಾಸು ಕುಂದಿರ್ಬೇಕಲ್ಲ ಅಂತ ವಿಚಾರ ಮಾಡಬೇಡ್ರಿ. ಬುಕ್ ಹಿಡ್ಕೊಂಡು ಕುಂದ್ರಿ. ಮೊದಲನೇ ದಿನ ಅನ್ಸುತ್ತೆ ನಿಮಗೆ, ಏನಪ್ಪಾ ಇದು ಪೇಚಾಟನ ಹತ್ತಲ್ಲ ಅಂತೇಳಿ. ಮೊದಲನೇ ದಿನ ಓದಿಲಿಕ್ಕಂದ್ರೂ ಪರವಾಗಿಲ್ಲ, ಬುಕ್ಕಲ್ಲಿ ಏನಿದೆ ಅಂತಲೂ ಪರವಾಗಿಲ್ಲ, 12 ತಾಸು ಪೇಪರನ್ನ ಬಳಸಿ ಆ ಬುಕ್ಕನ್ನ ಕೌಂಟ್ ಮಾಡಿ ಪೇಜ್ಗಳನ್ನ ಅಟ್ಲೀಸ್ಟ್. ಆದ್ರೆ 12 ತಾಸು ಕಂಡೀಷನ್. ಯಾಕಂದ್ರೆ ಈಗ ಏನು ಕೆಲಸ ಇಲ್ಲ ನಿಮ್ಗೆ, ಓದೋದನ್ನು ಬಿಟ್ಟರೆ ಬೇರೆ ಯಾವುದೇ ತರ ಕೆಲಸ ಇಲ್ಲ. ನಾವೆಲ್ಲ ಮೆಡಿಕಲ್ ಪಾಸ್ ಮಾಡ್ಬೇಕಂದ್ರೆ ಎಷ್ಟು ಎಷ್ಟು ತಾಸು ಓದಬೇಕು? ಕೊನೆ 2 3 ತಿಂಗಳಲ್ಲಿ ಸುಮಾರು 18 ತಾಸು ಕುಂದಿರ್ತಿದ್ವಿ. 18 ತಾಸು. ನಮ್ಮ ಕೆಲಸ ಪ್ರಾರಂಭವಾಗುವುದೇ ರಾತ್ರಿಯಿಂದ ಕೆಲಸ ಸ್ಟಾರ್ಟ್. ನಮ್ಮ ಓದೋದು ಸ್ಟಾರ್ಟ್ ಮಾಡಿದ್ರೆ ಬೆಳಿಗ್ಗೆ 6 ಗಂಟೆಗೆ ಮಕ್ಕೊಳ್ಳೋದು. ಬೆಳಿಗ್ಗೆ 6 ಗಂಟೆಗೆ ಮಕ್ಕೊಂಡು ಮತ್ತೆ 10:30, 11, 12 ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಬೆಳಿಗ್ಗೆ 6 ಗಂಟೆನೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ದೃಢ ನಿರ್ಧಾರದಿಂದ ಕುತ್ಕೊಂಡು ಓದ್ಬೇಕಾಗ್ತದ. ಅದೇನ್ ಸರ್ 18 ತಾಸು ಓದ್ತಿರಲ್ಲ ಅಂತ ಅಲ್ಲೋದಲ್ಲ, ಯಾಕಂದ್ರೆ ಪಾಸ್ ಆಗ್ಬೇಕು.
In English as linkers. English ನಲ್ಲಿ ಕೆಲವೊಂದಿಷ್ಟು ವರ್ಡ್ಸ್ ನಾವು ಏನಂತ ಕರಿತೀವಿ ಅಂತಂದ್ರೆ ಲಿಂಕರ್ಸ್ ಅಂತ ಕರಿತೀವಿ. But, and, so, then, because, ಈ ರೀತಿ ಕೆಲವೊಂದಿಷ್ಟು ವರ್ಡ್ಸ್ ಲಿಂಕರ್ಸ್ ಅಂತ ಕರಿತೀವಿ. ಅವು ಇನ್ನೊಂದು ಹೆಸರು ಕೂಡ ಏನಂತಂದ್ರೆ ಕನೆಕ್ಟರ್ಸ್ ಅಂತ ಕೊಂಡು ಹೆಸರು ಐತಿ. ಲಿಂಕರ್ಸ್, ಕನೆಕ್ಟರ್ಸ್ ಮತ್ತೆ ಇನ್ನೊಂದು ಕೊಹಿಸಿವ್ ಡಿವೈಸಸ್ ಅಂತ ಕೊಂಡು ಹೆಸರು ಐತಿ. ನಿಮಗೆ ಗೊತ್ತಿಲ್ಲ ಏನಂತಂದ್ರೆ ಅದ್ರ ಹೆಸರನ್ನ ಹೇಳುವಾಗ ಲಿಂಕ್ ಅವಕ್ಕ ಲಿಂಕರ್ಸ್ ಅಂತ ಕರಿತೀವಿ. Not only in English, we use linkers in Kannada and other languages. The linkers in Kannada and other languages are the linkers in English. ನಾವು ಕನ್ನಡ ಮತ್ತು ಬೇರೆ ಭಾಷೆಯಲ್ಲಿ ಏನು ಲಿಂಕರ್ಸ್ ಅನ್ನು ಯೂಸ್ ಮಾಡ್ತೀವೋ ಅವೇ ಲಿಂಕರ್ಸ್ ಇಂಗ್ಲಿಷ್ ನಲ್ಲಿ ಕೂಡ. ಅಂಡ್ how ಬೇರೆ ಲ್ಯಾಂಗ್ವೇಜ್ ಹೆಂಗ್ ಲಿಮಿಟೆಡ್ ಅದಾವ, ಹಂಗ ಇಂಗ್ಲಿಷ್ ನಲ್ಲಿ ಕೂಡ ಏನಂತಂದ್ರೆ ಲಿಮಿಟೆಡ್ ಆಗಿರ್ತಕ್ಕಂಥದ್ದು. ನಾವು ಇಲ್ಲಿ ನೋಡಿ, ಈ ಕನ್ನಡದಲ್ಲಿ ಏನು ಅಂತಂದ್ರೆ ಏನಾದ್ರು ಒಂದು ಹೇಳಬೇಕು ಅಂತಂದ್ರೆ, "ಏ, ನೀನ್ ಯಾಕೆ ಬಂದಿರ್ಲಿಲ್ಲ?" ಅಂತ ಕೇಳಿದ್ರೆ ನೀವೇನ್ ಹೇಳ್ತೀರಿ? ನಂಗೆ ಆರಾಮಿರ್ಲಿಲ್ಲ, ಆದ್ರಿಂದ.